ಲಿಪಿಗಳ ರಾಣಿಯ ವಿಕಾರಗೊಳಿಸುತ್ತಿರುವುದಕ್ಕೆ ಆಕ್ಷೇಪ ಮತ್ತು ವಿಷಾದ ವ್ಯಕ್ತಪಡಿಸಿದ ಖ್ಯಾತ ಸಾಹಿತಿ ಪ್ರೊಫೆಸರ್ ಕೆ ಎಸ್ ಕೌಜಲ್ಗಿ. ಮಾಯವಾಗುತ್ತಿರುವ ವ್ಯಾಕರಣ, ಕನ್ನಡ ಭಾಷೆಯಲ್ಲಿ ವ್ಯಾಕರಣ ಬಳಸಿ ಬೆಳೆಸುವುದು ಇಂದಿನ ಪ್ರಾಥಮಿಕ ಶಾಲಾ ಮೇಷ್ಟ್ರುಗಳ ಕೈಯಲ್ಲಿದೆ, ಅವರ ಗುರುತರ ಜವಾಬ್ದಾರಿಯಾಗಿದೆ. ಖ್ಯಾತ ಸಾಹಿತಿಗಳು, ನ್ಯಾಯವಾದಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರೂ ಆಗಿರುವ ಪ್ರೊಫೆಸರ್ ಎಲ್ ಆರ್ ಅಂಗಡಿ. ಅರಿವೇ ಗುರು, ಅನುಭವವೇ ಜ್ಞಾನದ ತಾಯಿ. ಸಮಾಜಕ್ಕೆ ಋಣಿಯಾದ ನಾವು ಬದಲಾಗಿ ಸಮಾಜದಲ್ಲಿ ಆದರ್ಶರಾಗಿ ಮಾದರಿಯಾಗಿ ಬಾಳಿ ಬದುಕಲು ಡಾಕ್ಟರ್ ಶರಣಪ್ಪ ಕೊಟಗಿ ಕರೆ. ನಮಸ್ಕಾರ ವೀಕ್ಷಕರೇ, ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ಗೆ ಸ್ವಾಗತ ಸುಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. Shri Basaveshwar Rural Education and Development Trust ಹಾಗೂ doctor Sharanappa Kotagi Charitable Trust, Sattur, Dharwad ಇವರ ಸಂಯೋಗದಲ್ಲಿ ಹಮ್ಮಿಕೊಂಡಿದ್ದ ಉಪನ್ಯಾಸ ಮಾಲಿಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕನ್ನಡ ಭಾಷೆ ಮತ್ತು ವ್ಯಾಕರಣ ಎಂಬ ವಿಷಯ ಕುರಿತಾಗಿ ಮಾತನಾಡಿದ ಖ್ಯಾತ ಸಾಹಿತಿ ಪ್ರೊಫೆಸರ್ ಕೌಜಲ್ಗಿ ಅವರು, ಇಂದಿನ ವಿದ್ಯಾರ್ಥಿಗಳು ಬರವಣಿಗೆಯಲ್ಲಿ ಮಾಡುತ್ತಿರುವ ನಾಲ್ಕು ಬಗೆಯ ತಪ್ಪುಗಳಾದ ಕೈತಪ್ಪು, ಕಣ್ತಪ್ಪು, ಕಿವಿತಪ್ಪು, ಬಾಯ್ತಪ್ಪು ಕುರಿತಾಗಿ ಸವಿಸ್ತಾರವಾಗಿ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಇಂದಿನ ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಬರವಣಿಗೆಯ ಶೈಲಿ ಕಡಿಮೆಯಾಗುತ್ತಿದೆ. ಕುತೂಹಲ, ಆಸಕ್ತಿ, ಗ್ರಹಿಸುವಿಕೆ, ಆಲಿಸುವಿಕೆ ಕರಗುತ್ತಿರುವುದಕ್ಕೆ ವಿಷಾದನೀಯ ಎಂದ ಅವರು, ಕಷ್ಟಪಟ್ಟು ಓದುವುದಕ್ಕಿಂತ ಇಷ್ಟಪಟ್ಟು ಓದಿದರೆ ಮಾತ್ರ ಯಶಸ್ಸಿನ ಮೆಟ್ಟಲುಗಳನ್ನು ಸರಳವಾಗಿಯೇ ಹತ್ತಬಹುದೆಂದು ವಿದ್ಯಾರ್ಥಿಗಳಿಗೆ ಹೇಳಿದರು. ಜಗತ್ತಿನಲ್ಲಿಯೇ ಅತ್ಯಂತ ಸೌಂದರ್ಯವಂತ ಲಿಪಿಗಳಿದ್ದರೆ ಅದು ಕೇವಲ ಕನ್ನಡ ಲಿಪಿಯಾಗಿದೆ. ಲಿಪಿಗಳ ರಾಣಿ ಎಂದೇ ಖ್ಯಾ ವಿಖ್ಯಾತಗೊಂಡಿರುವ ಕನ್ನಡ ಭಾಷೆಯನ್ನು ವಿಕಾರಗೊಳಿಸುತ್ತಿರುವುದನ್ನು ನಿಲ್ಲಿಸಬೇಕೆಂದು ಪ್ರೊಫೆಸರ್ ಕೌಜಲ್ಗಿ ಕರೆ ನೀಡಿದರು. ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಖ್ಯಾತ ಸಾಹಿತಿಗಳು, ನ್ಯಾಯವಾದಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರುಗಳಾದ ಪ್ರೊಫೆಸರ್ ಎಲ್ ಆರ್ ಅಂಗಡಿ ಮಾತನಾಡಿ ಭಾಷಾ ಕೌಶಲ್ಯಗಳ ಮಹತ್ವವನ್ನು ತಿಳಿಸಿದರು. ಅಸಂಬದ್ಧ ಭಾಷೆ ಬಳಕೆ ನಿಷೇಧಿಸಬೇಕು, ವ್ಯಾಕರಣ ಬಳಸಿ ಪರಿಶುದ್ಧ ಕನ್ನಡ ಭಾಷೆಗೆ ನಾಂದಿ ಹಾಡಬೇಕೆಂದರು. ಕಾಗುಣಿತ ಚಿಹ್ನೆಗಳು, ಒತ್ತಕ್ಷರಗಳು ಸೇರಿದಂತೆ ಒಟ್ಟಾರೆ ವ್ಯಾಕರಣ ಕುರಿತು ಇಂದಿನ ಪ್ರಾಥಮಿಕ ಮೇಷ್ಟ್ರುಗಳು ಶಾಲಾ ಮಕ್ಕಳಿಗೆ ತಿಳಿ ಹೇಳಿದರೆ ಮಾತ್ರ ಕನ್ನಡ ವ್ಯಾಕರಣ ಉಳಿದು ಬೆಳೆದು ಕನ್ನಡ ಕಸ್ತೂರಿಯಾಗಿ ಹೊರಹೊಮ್ಮುತ್ತದೆ ಎಂದು ಎಲ್ ಆರ್ ಅಂಗಡಿ ಹೇಳಿದರು. ಶಿಕ್ಷಣ ಸಂಸ್ಥೆಗಳ ಮತ್ತು ಟ್ರಸ್ಟ್ನ ಅಧ್ಯಕ್ಷರೂ ಆಗಿರುವ ಡಾಕ್ಟರ್ ಶರಣಪ್ಪ ಕೊಟಗಿ ಮಾತನಾಡಿ, ಅನುಭವಸ್ಥರಿಂದ ಅನುಭವ ಮತ್ತು ಜ್ಞಾನವಂತರಿಂದ ಜ್ಞಾನ ಪಡೆದುಕೊಂಡು ಸಮಾಜಕ್ಕೆ ಋಣಿಯಾಗಿರುವ ನಾವೆಲ್ಲರೂ ಸಮಾಜಕ್ಕೆ ಆದರ್ಶ ವ್ಯಕ್ತಿಗಳಾಗಿ ಬಾಳಿ ಬದುಕಲು ಪ್ರಯತ್ನಿಸಬೇಕೆಂದು ಶರಣಪ್ಪ ಕೊಟಗಿ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಾಹಿತಿ ಹಾಗೂ ಪ್ರೊಫೆಸರ್ ಕೌಜಲ್ಗಿಯವರನ್ನು ಸತ್ಕರಿಸಿ ಸನ್ಮಾನಿಸಲಾಯಿತು. ರೂರಲ್ ಬಿ ಎಡ್ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಮಹಾಂತೇಶ್ ಹಿರೇಮಠ್, ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ನವೀನ್ ಕರೇರ್, ಹೋಮಿಯೋಪತಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಸರೋಜಿನಿ ದೇಸಾಯಿ, ಶ್ರೀಯಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ವಿ ಪಾಟೀಲ್ ಮತ್ತು ಸಿಬ್ಬಂದಿ ಸಿಬ್ಬಂದಿರೇತರ ವರ್ಗದವರು ಹಾಜರಿದ್ದರು.
ಕಾರ್ಯಕ್ರಮದ ನಿರೂಪಣೆ ಮತ್ತು ವಂದನಾರ್ಪಣೆಯನ್ನ ವಿದ್ಯಾರ್ಥಿನಿಯಾದ ಪೂಜಾ ಪುರಗೋಜಿ ನೆರವೇರಿಸಿಕೊಟ್ಟರು. ಅಲ್ಲದೆ ನಮ್ಮೆಲ್ಲರನ್ನೂ ಅಗಲಿದ ಸಿನಿಮಾ ಖ್ಯಾತ ತಾರೆ ಹಾಗೂ ಖ್ಯಾತ ನಿರೂಪಕಿ, ಕನ್ನಡ ಕಸ್ತೂರಿಯನ್ನು ತನ್ನ ಸರಳ ಭಾಷೆಯಲ್ಲಿಯೇ ಎಲ್ಲೆಡೆ ಪಸರಿಸಿ ಖ್ಯಾತಗೊಂಡಿದ್ದ ಅಪರ್ಣಾ ವಸ್ತಾರಿಯವರಿಗೆ ಒಂದು ನಿಮಿಷದ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಇಂಗ್ಲಿಷ್ನಲ್ಲಿ ಕರ್ತೃ, ಕ್ರಿಯಾಪದ, ಕರ್ಮ ಅಂತ ಬರ್ತದೆ. ಇಂಗ್ಲಿಷ್ನಲ್ಲಿ ಕರ್ತೃ, ಕ್ರಿಯಾಪದ, ಕರ್ಮ ಅಂತ ಬರ್ತದೆ. ಕನ್ನಡದಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದ ಅಂತ ಬರ್ತದೆ. ಇದೇ ಪರ್ವ ಬದಲ. ಅದಕ್ಕಾಗಿ ಒಂದು ಭಾಷೆಯನ್ನು ನಾವು ಚೆನ್ನಾಗಿ ಕಲಿತರೆ ಜಗತ್ತಿನ ಯಾವುದೇ ಭಾಷೆಯನ್ನ ಆರು ತಿಂಗಳಲ್ಲಿ ಚೆನ್ನಾಗಿ ಕಲಿಯಬಹುದು. ಅದಕ್ಕಾಗಿ ನೀವು ಇಂಗ್ಲಿಷ್ ಕಲಿಸಿದವರು ಕನ್ನಡದಲ್ಲಿ ಕೂಡ್ಕೊಳ್ಳುವಾಗ ಸಬ್ಜೆಕ್ಟಿವ್ ಅಂಡ್ ಪ್ರಿಡಿಕೇಟಿವ್ ಸರಿಯಾಗಿ ಮಾಡ್ಕೊಳ್ಬೇಕು. Subjective and predicative and conjunction. Subjective ಏನಿರ್ತದೆ? ನಾಮಪದ ಅಂತ. ನಾಮಪದದಲ್ಲಿ ಏನೇನು ಸೇರಿರ್ತವೆ? ಸ್ವಲ್ಪ ವ್ಯಾಕರಣವಾಗಿ ಸಂಕ್ಷಿಪ್ತ ಎರಡು ಮಾತ್ರ ಅಷ್ಟೇ. ನಾಮಪದದಲ್ಲಿ ಏನೇನು ಸೇರಿರ್ತವೆ? ಸಬ್ಜೆಕ್ಟಿವ್ ಅಂದ್ರೆ ನಾಮಪದ. ನಾಮಪದದಲ್ಲಿ ಏನೇನು ಸೇರಿರ್ತವೆ? ಏನೇನಿರ್ತದೆ? ಹ್ಮ್ ನೋಡಿ, ಸಬ್ಜೆಕ್ಟ್ ಅಲ್ಲಿ ಏನೇನಿರ್ತವೆ, ನಾಮಪದದಲ್ಲಿ ಏನೇನಿರ್ತವೆ? ನಾಮಪದದಲ್ಲಿ ವಿಶೇಷಣ, ಅನಂತರ ಪ್ರಕೃತಿ, ಪ್ರಕೃತಿ ಆದ ನಂತರ ಲಿಂಗ, ಲಿಂಗ ಆದ ನಂತರ ವಚನ, ವಚನ ಆದ ಕೂಡಲೇ ವಿಭಕ್ತಿ ಪ್ರತ್ಯಯ, ಇಷ್ಟು ಸೇರ್ಕೊಂಡಿರ್ತಾರೆ. ನೋಡಿ, ಇದು ಅಡ್ವರ್ಬ್ ಆಗಿರ್ಬೋದು, ರೂಟ್ ಅಂತ ಇರ್ಬೋದು, ಸ್ಟೆಮ್ ಅಂತಾರೆ ಅದಕ್ಕೆ, ಸ್ಟೆಮ್ ಇರ್ಬೋದು, ಸಫಿಕ್ಸ್ ಇರ್ಬೋದು. ಸಫಿಕ್ಸ್ ಅಲ್ಲಿ ಮೂರು ಪ್ರಕಾರ: ಲಿಂಗ ಸಫಿಕ್ಸ್, ಲಿಂಗದ ಪ್ರ ಲಿಂಗ ಪ್ರತ್ಯಯ, ವಚನ ಪ್ರತ್ಯಯ, ವಿಭಕ್ತಿ ಪ್ರತ್ಯಯ, ಇವೆಲ್ಲ ಸೇರಿರ್ತವೆ ನಾಮಪದದಲ್ಲಿ. ಅದಕ್ಕಾಗಿ ಸಬ್ಜೆಕ್ಟ್ ಇವೆಲ್ಲ ಇರ್ತವೆ. ಇನ್ನು ಆಬ್ಜೆಕ್ಟ್ ಕ್ರಿಯಾಪದದಲ್ಲಿ ಏನಿರ್ತವೆ? ಕ್ರಿಯಾಪದದಲ್ಲಿ ಎಷ್ಟು ಶಬ್ದಗಳು ಇರ್ತವೆ? ಅದರಲ್ಲಿ ಕೂಡ ಕ್ರಿಯಾ ವಿಶೇಷಣ, ಧಾತು, ಅನಂತರ ಆಖ್ಯಾತ ಪ್ರತ್ಯಯಗಳು, ಕಾಲ ಪ್ರತ್ಯಯಗಳು, ಇವೆಲ್ಲ ಸೇರಿರ್ತವೆ ಅದರಲ್ಲಿ. ಅನಂತರ ಕಂಜಂಕ್ಷಣದಲ್ಲಿ ಕಂಜಂಕ್ಷಣದಲ್ಲಿ ಏನಿರ್ತವೆ? ಕಂಜಂಕ್ಷನ್ ಅಂದ್ರೆ ಏನು? ಕಂಜಂಕ್ಷನ್ ಅಂದ್ರೆ ಕೂಡಿಸುವುದು, ಮತ್ತು, ಅಥವಾ, ಇಲ್ಲವೇ, ಇಂಥವುಗಳು. ಮತ್ತು, ಅಥವಾ, ಇಲ್ಲವೇ, ಇಂಥವು ಜೋಡಿಸ್ತಕ್ಕಂಥವುಗಳು, ಅವುಗಳೇ ಕಂಜಂಕ್ಷನ್ಸ್ ಅಂತ ಹೇಳಿ ಕರ್ತಾರೆ. ಇಂಗ್ಲೀಷ್ನಲ್ಲಿ ಆ್ಯಂಡ್ ಮೊದಲಾದವು ಬರ್ತಾವೆ ನೋಡಬಹುದು. ಅವುಗಳನ್ನು ಕೂಡ ಇವತ್ತು ನಾವು ಸರಿಯಾಗಿ ಕಲ್ತ್ಕೊಂಡ್ರೆ. ಅನಂತರ ತದ್ದಿತ ಪ್ರತ್ಯಯಗಳನ್ನು ಕೊಡ್ತಾವೆ. ತದ್ದಿತ ಪ್ರತ್ಯಯಗಳು, ತದ್ದಿತ ಪ್ರತ್ಯಯಗಳಿಂದ ನಾವು ಹೊಸ ಹೊಸ ಶಬ್ದಗಳನ್ನು ಹೆಂಗೆ ಸೃಷ್ಟಿ ಮಾಡ್ಕೊಳ್ಬಹುದು. ಈಗ ವಂತ ಅಂದ್ರೆ ಹೊಂದಿದವನು ಅಂತ ಅರ್ಥ. ವಂತ ಅನ್ನೋದು ತದ್ದಿತ ಪ್ರತ್ಯಯ. ಅದು ವಂತ ಅಂದ್ಕೂಡಲೇ ಹಣವಂತ, ಗುಣವಂತ, ಶ್ರೀಮಂತ, ಪುಣ್ಯವಂತ ಎಲ್ಲ ಸೇರ್ತವೆ. ಬೇಕಾದ ಶಬ್ದಗಳನ್ನು ಬಳಸಬಹುದು ನಾವು. ಕಾರ ಅಂದ್ರೆ ಇಂಥದ್ದು ಮಾಡವನು ಅಂತ. ಹೂಗಾರ, ಕಂಬಾರ, ಕಂಬ, ಕುಂಬಾರ, ಇಂಥ ಚರ್ಮಕಾರ, ಇಂಥವೆಲ್ಲ ಸೇರ್ಕೊಳ್ತವೆ. ಕಾರ ಅಂದ್ರೆ ಇಂಥದ್ದು ಮಾಡವನು.
ಅಂತ ಹೇಳಿ. ಕ ಅಂತಂದ್ರೆ ಅದು ಒಂದು ಕುಡಕ ಬಡಕ, ನೋಡಿ ಹೇಗೆ ಬರ್ತದೆ ಶಬ್ದಗಳನ್ನು. ಈ ರೀತಿ ಶಬ್ದಗಳನ್ನು ನಾವು ಸೃಷ್ಟಿ ಮಾಡ್ಕೊಳ್ಬಹುದು. ಅನಂತರ ನಾವು ಸಂಧಿಗೂ ಸಮಾಸಕ್ಕೂ ಅಂತರ ಏನ್ ಬರ್ತದೆ? ಸಂಧಿಗೂ ಸಮಾಸಕ್ಕೂ ಅಂತರ ಏನು?
ಎರಡು ಅಕ್ಷರಗಳು.
ಹ್ಮ್ ಸಂಧಿಯಲ್ಲಿ ಎರಡು ಅಕ್ಷರಗಳು ಸಮಾಸದಲ್ಲಿ
ಸಂಧಿದಾಗ ಎರಡು ಅಕ್ಷರಗಳು ಪ್ರಮುಖ. ವರ್ಣ.
ಸಂಧಿಗಳು ಸಮಾಸಗಳು, ಸಮಾಸಗಳು ಸಂಧಿಗಳಲ್ಲ.
ಆಗಲ್ಲ.
ಹ್ಮ್ ಸಂಧಿಯಲ್ಲಿ ಎರಡು ಅಕ್ಷರ ಕೂಡ್ತವೆ. ಎರಡು ಅಕ್ಷರ ಕೂಡುವಾಗ ಏನೇನೋ ಆಗ್ತಾವೆ. ಲೋಕರ ಆಗಬಹುದು, ಆಗಮರ ಆಗಬಹುದು, ಆದೇಶರ ಆಗಬಹುದು. ಅದು ಸಂಧಿ ಕಾರ್ಯಗಳಲ್ಲಿ ಸೇರ್ತವೆ. ಹೀಗೆ ಭಾಷೆಯನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು? ಸಮಾಸದಲ್ಲಿ ಎರಡು ಪ್ರಕೃತಿಗಳು ಕೂಡ್ತವೆ, ಸಮಾಸದಲ್ಲಿ ಎರಡು ಪ್ರಕೃತಿಗಳು ಕೂಡ್ತವೆ. ಅದಕ್ಕಾಗಿ ಸಮಾಸ ಸಮಾಸದಲ್ಲಿ ಕೂಡುವುದು. ಈ ಒಂದು ಈ ರೀತಿ ಮೂಲಾರ್ಥದಲ್ಲಿ ನಾವು ಅಭ್ಯಾಸ ಮಾಡ್ಕೋತ ಹೋದ್ರೆ ಯಾವುದೇ ಒಂದು ಭಾಷೆಯನ್ನ ನಾವು ಚೆನ್ನಾಗಿ ಕಲಿತೇವೆ. ಆದ್ರೆ ನಾವು ಆಸಕ್ತಿಯಿಂದ ಕಲಿಯೋದಿಲ್ಲ. ಈಗ ಇಂಗ್ಲಿಷ್ನಲ್ಲಿ ಐದರ್ ಆರ್ ಎಲ್ಲಿ ಬರ್ತದೆ, ನೈದರ್ ನಾರ್ ಎಲ್ಲಿ ಬರ್ತದೆ, not only but also ಯಾವಾಗ ಬರ್ತದೆ, ಯಾವಾಗ ಬಳಸಬೇಕು, ಪ್ರಿಪೇರ್ ಯಾವಾಗ ಬಳಸಬೇಕು, ಟು ಯಾವಾಗ ಬಳಸಬೇಕು. I prepare coffee to tea ಅಂತ ಹೇಳ್ಬೋದು. ಧ್ಯಾನ ಬರೋದಿಲ್ಲ, ಅದನ್ನ ಧ್ಯಾನ ಬರ್ತವೆ. ಇನ್ಫೀರಿಯರ್ ಸುಪೀರಿಯರ್ ಬಂದಾಗ ಧ್ಯಾನ ಬರೋದಿಲ್ಲ, ಅಲ್ಲಿ ಟೂ ಬರ್ತದೆ. ಹೀಗೆ ಇಂಗ್ಲಿಷ್ನಲ್ಲಿ ರೈಟ್ ಟೈಮ್ ಅಂತ ಹೇಳ್ತಾರೆ, ಆನ್ ಟೈಮ್ ಅಂತ ಹೇಳಬೇಕು ಹೊರತು ಇನ್ ಟೈಮ್ ಅಂತ ಹೇಳ್ತಾರೆ. ಇನ್ ಟೈಮ್ ಅಲ್ಲ, ಅದು ಆನ್ ಟೈಮ್ ಅಂತ. ಹೀಗೆ ಈ ಭಾಷೆಯಲ್ಲಿ ಕಲಿಸುವಾಗ ಭಾಷಾ ಏನು ಕಲಿಸ್ತಾ ಇದ್ದಾರಲ್ಲ, ನಾವು ಸಾಹಿತ್ಯವನ್ನು ಕಲಿತಾ ಇದ್ದೇವೆ, ನಾವು ಸಾಹಿತ್ಯವನ್ನು ಕಲಿತಾ ಇದ್ದೇವೆ ಹೊರತು ಭಾಷೆಯನ್ನು ಕಲಿತಾ ಇಲ್ಲ. ಅದಕ್ಕಾಗಿ ಇವೆಲ್ಲ ಅವಾಂತರಗಳು ಬರ್ತಾ ಇವೆ. ಭಾಷೆಯನ್ನು ನಾವು ಕಲಿ ಕಲಿಯುವುದಿಲ್ಲ. ಭಾಷೆಯನ್ನು ಕಲಿಯುವುದು ಬಹಳ ಕಷ್ಟದ ಕೆಲಸ ಏನಲ್ಲ, ಬಹಳ ಸುಲಭವಾದಂಥದ್ದು. ವ್ಯಾಕರಣ ಅಂದ್ರೆ ಕಾವ್ಯಕ್ಕಿಂತಲೂ ಚೆನ್ನಾಗಿ ಕಲಿಸ್ಬೋದು. ವ್ಯಾಕರಣವನ್ನ ಕಾವ್ಯದಕ್ಕಿಂತಲೂ ರಸವತ್ತವಾಗಿ ಕಲಿಸ್ಲಿಕ್ಕೆ ಬರ್ತದೆ. ಆದ್ರೆ ನಾವು ವ್ಯಾಕರಣ ಕಲಿಸೋದು ಅಂದ್ರೆ ಕೊನೆಗೆ ಒಂದು ಎರಡು ಪೀರಿಯಡ್ ಕಲಿಸ್ಬಿಡ್ತೇವೆ. ನಾವು ಪಾಠ ಹೇಳುವಾಗಲೇ ವ್ಯಾಕರಣ ಕಲಿಸಬೇಕು, ಪಾಠ ಹೇಳುವಾಗಲೇ ವ್ಯಾಕರಣ ಕಲಿಸಬೇಕು. ಅಂದಾಗ ಭಾಷೆ ಸುಧಾರಿಸ್ತದೆ. ಆ ದಿಶೆಯಲ್ಲಿ ಶಿಕ್ಷಕರಾಗಿರ್ತಕ್ಕಂಥವರು ಭಾಷೆಯನ್ನು ಕಲಿಸುವಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಅವರು ಇಂಗ್ಲೀಷ್ ಇರ್ಬೋದು, ಕನ್ನಡನೇ ಇರ್ಬೋದು, ಹಿಂದಿನೇ ಇರ್ಬೋದು, ಯಾವುದೇ ಭಾಷೆಯನ್ನು ಕಲಿಸ್ತಕ್ಕಂಥವನು ಬಹಳ ಜಾಗೃತಿಯಿಂದ ಕಲಿಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಅವರ ತಪ್ಪು ತಪ್ಪು ಸಮಸ್ಯೆ ಆಗ್ತದೆ. ಅದಕ್ಕಾಗಿ ದಯವಿಟ್ಟು ನೀವು ಭಾಷಾ ಕೌಶಲ್ಯಗಳಿಗೆ ಹೆಚ್ಚು ಮಹತ್ವ ಕೊಡಬೇಕು. ಸಂವಹನ ಕಲೆ, ಕಮ್ಯುನಿಕೇಶನ್ ಸ್ಕಿಲ್ ಇವತ್ತು ನಮಗೆ ಬಹಳ ಅವಶ್ಯ ಇದೆ. ಈಗ ನಿಮಗೇನು ಕ್ಯಾಂಪಸ್ ಇಂಟರ್ವ್ಯೂ ಅಂತ ಹೇಳ್ತಾರೆ, ಆ ಕ್ಯಾಂಪಸ್ ಇಂಟರ್ವ್ಯೂ ಅಲ್ಲಿ ಕಮ್ಯುನಿಕೇಶನ್ ಸ್ಕಿಲ್ ನೋಡ್ತಾರೆ. ಡ್ರೆಸ್ ಕೋಡು, ಅನಂತರ ಮಾತನಾಡ್ತಕ್ಕಂಥ ಶೈಲಿ ಮತ್ತು ಅವನ ಅಪಿಯರೆನ್ಸ್ ಹೇಗೆ, ಇವುಗಳಿಗೆ ಮೂರು ಮಾರ್ಕ್ ಬರ್ತಾರೆ. ನೀವು ನೂರಕ್ಕೆ ನೂರು ಮಾರ್ಕ್ ಅಂದ್ರೆ ಯಾರು ಕೇಳೋದಿಲ್ಲ. ಈಗ ನೂರಕ್ಕೆ ನೂರು ಹೆಂಗ್ ಮಾರ್ಕ್ಸ್ ಬರ್ತಾವೆ ಎಲ್ಲರಿಗೂ ಗೊತ್ತಿದೆ. ಮೊನ್ನೆ ನೀಟ್ ದಿನದಲ್ಲಿ ಇವು ಹತ್ತು ಮಂದಿಗೆ ಏಳ್ನೂರ ಇಪ್ಪತ್ತು ಬಂದು ಹೆಂಗ್ ಬಂದು ನಿಮ್ಗೆಲ್ಲ ಗೊತ್ತಿದೆ ಅದು.
ಹೀಗಾಗಿ ಇವತ್ತು ಮಾತಿಗೆ ಬೆಲೆ ಇಲ್ಲ, ಮಾತಿಗೆ ಬೆಲೆ ಇಲ್ಲ. ಒಬ್ಬ ಹುಡುಗ ಎಂ ಬಿ ಎಗೆ ಬಂದಿದ್ದಾನೆ. What is the difference between D D and cheque ಕೇಳಿದ್ರೆ ಹೇಳಿಲ್ಲ. What is the difference between D D and cheque ಹೇಳಿಲ್ಲ. ಹೇಗಿರ್ಬೋದು ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಭಾಷೆಯನ್ನು ಚೆನ್ನಾಗಿ ಕಲಿಬೇಕು, ಭಾಷೆಯ ಸೌಂದರ್ಯವನ್ನ ಪ್ರೀತಿಸಬೇಕು, ಭಾಷೆಯನ್ನು ಪ್ರೀತಿಸಬೇಕು, ಬಹಳಷ್ಟು ಓದಬೇಕು, ಬಹಳಷ್ಟು ಓದಬೇಕು, ಕೇಳುವುದು. ಅದಕ್ಕಾಗಿ ನೀವು ಭಾಷೆಯಲ್ಲಿ ಪರಿಣಿತರಾಗಬೇಕಾದ್ರೆ ಕೇಳುವುದು, ಆಲಿಸುವುದು, ಗ್ರಹಿಸುವುದು, ಇವು ಮೂರನ್ನು ಚೆನ್ನಾಗಿ ನೀವು ಮಾಡಿಕೊಂಡ್ರೆ ಒಳ್ಳೆಯ ಸ್ಪೀಕರ್ ಆಗಲಿಕ್ಕೆ ಸಾಧ್ಯ ಇದೆ, ಒಳ್ಳೆಯ ಭಾಷಾ ಪಂಡಿತರಾಗಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಈ ರೀತಿಯಲ್ಲಿ ಕೌಶಲ್ಯಗಳು, ವ್ಯಾಕರಣಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ, ಈ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಶರಣಪ್ಪ ಕೊಕ್ಕಿ ಅವರಿಗೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಎಲ್ಲರಿಗೂ ನಮಸ್ಕಾರ.
Shri Basaveshwara Rural Education and Development Trust ಹಾಗೂ doctor Sharanappa M Kotagi Charitable Trust Hattur ಈ ಒಂದು ದಿವಸ ವಿಶೇಷವಾದಂತಹ ಒಂದು ಉಪನ್ಯಾಸ ಮಾಲಿಕೆಯನ್ನು ಪ್ರಾರಂಭವನ್ನು ಮಾಡಿದ್ದು, ಇವತ್ತಿನ ಉಪನ್ಯಾಸಕರಾಗಿ ಆಗಮಿಸಿದಂತ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಂತ ಪ್ರೊಫೆಸರ್ ಕೆ ಎಸ್ ಕೌಜಲಗಿ ಅವರೇ ಮತ್ತು ಸಮಾರಂಭದ ಅಧ್ಯಕ್ಷತೆ ವಹಿಸಿದಂತ ಈ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದಂತ ಡಾಕ್ಟರ್ ಶರಣಪ್ಪ ಕೊಡಗಿ ಅವರೇ, ವೇದಿಕೆ ಮೇಲೆ ಏನು ನಮ್ಮ ವೆಂಕಟಗೌಡ ಪಾಟೀಲ್ ಅವರಿದ್ದಾರೆ, ಅದೇ ರೀತಿ ನಮ್ಮ ಹಿರೇಮಠ ಇದ್ದಾರೆ ಮತ್ತು ಕಾಂಗ್ರೆಸ್ ಮುಖಂಡರು ಮತ್ತು ಮಹಾವಿದ್ಯಾಲಯ ಎಲ್ಲ ಶಿಕ್ಷಕ ಶಿಕ್ಷಕೇತರ ಬಂಧುಗಳು ಮತ್ತೆಲ್ಲ ನಮ್ಮ ಏನು ಬಿ ಎಡ್ ಒಂದು ಪ್ರಶಿಕ್ಷಣಾರ್ಥಿಗಳಿದ್ದಾರೆ. ಶರಣಪ್ಪ ಕೊಡಗಿ ಅವರ ಒಂದು ಕನಸು ಅಂತಂದ್ರೆ ಪ್ರತಿ ತಿಂಗಳಿಗೊಂದು ವಚನ ಮಾಲಿಕೆ ಅಂತಕ್ಕಂಥ ನಿಟ್ಟೊಳಗೆ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತಕ್ಕಂಥ ಒಂದು ಆಸೆ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅವ್ರು ಹಮ್ಮಿಕೊಳ್ಳುವಂತ ವಿಷಯ ವ್ಯಾಕರಣ ಬಗ್ಗೆ, ಭಾಷೆ ಮತ್ತು ವ್ಯಾಕರಣ ಹೇಗಿರ್ಬೇಕಂತಕ್ಕಂಥದ್ದು. ಯಾಕಂದ್ರೆ ಪ್ರತಿಯೊಂದು ಅದು ಇಂಗ್ಲಿಷ್ ಆಗಲಿ, ಕನ್ನಡ ಆಗಲಿ, ಹಿಂದಿ ಆಗಲಿ, ನಾವು ವ್ಯಾಕರಣ ಬಂದ ಮಾತಾಡಿದ್ರೆ ಮಾತ್ರ ಆ ಒಂದು ಸೆಂಟೆನ್ಸ್ಗೆ, ಒಂದು ವ್ಯಾಖ್ಯೆಗೆ ಬೆಲೆ ಇದೆ ಅಂತ. ಅದರ್ವೈಸ್ ಏನಾಗ್ತಾವ, ಒಮ್ಮೆ ಯಾವೆಲ್ಲ ಟೆನ್ಸ್ ಬರ್ತಾವ, ಪಾಸ್ಟ್ ಟೆನ್ಸ್, ಪ್ರೆಸೆಂಟ್ ಆಗತ್ತೆ, ಪ್ರೆಸೆಂಟ್ ಇರೋದು ಪಾಸ್ಟ್ ಆಗತ್ತೆ, ಈಗ ಎಷ್ಟೋ ಆಗತ್ತೆ. ಎಷ್ಟೋ ನಾವು ನೋಡ್ತೇವೆ. ಅದೇ ಪ್ರಿನ್ಸಿಪಲ್ ಆಗಿ ಕಾಲೇಜಲ್ಲಿ ನೋಡಿದಾಗ ಲೀವ್ ಲೆಟರ್ ಕೊಡ್ಬೇಕಾದಾಗ ಏನೇನೋ ಬರ್ಬಿಡ್ತಾರಲ್ಲ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ನನಗೆ ಹೇಳಿದ್ರಿ ಸರ, ನಾನು ಗೂಗಲ್ದಾಗ ಕನ್ನಡ ಟೈಪ್ ಮಾಡಿದ್ರೆ ಇಂಗ್ಲೀಷ್ದಾಗ ಬಂದೈತೆ ಅಂತ. ಗೂಗಲ್ ಏನ್ ಆಗ್ಬಿಡ್ತಪ್ಪಲ್ಲ, ಇಷ್ಟು ಒಮ್ಮೆ ತಪ್ಪಾಗತ್ತಲ್ಲ, ನಾನು ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಹಾಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರ ಮಿಸಸ್ ತೀರ್ಕೊಂಡಿದ್ರು. ಅದು ಗೂಗಲ್ ನೀವು ಹಂಗ ನಾನು ಅವರು ಮೂವತ್ತೊಂಬತ್ತನೇ ವಯಸ್ಸಲ್ಲಿ ಲಿಂಗಾಯತರಾದಂತಿದ್ದ. ಅದು ನೋಡಿ, ಲಿಂಗಾಯತ ಅಂದ್ಕೊಳ್ಳಿ ಗೂಗಲ್ ಒಳಗೆ ಅದು ಸೆಕ್ಸುವಲ್ ತಗೊಂಡಿತ್ತು ವರ್ಡ್, ಅದು ಅದು ಟ್ರಾನ್ಸ್ಲೇಟ್.
ಅಂದ್ರೆ ಹೇಳೋ ಉದ್ದೇಶ ಅಂದ್ರ ಅಲ್ಲಿ ಆ, ಇಂಥ ಒಂದು ಕೆಲವು ಸಂದರ್ಭದಾಗ don't depend only on Google. ಅಂದ್ರೆ ನಮ್ಮದೇ ಆದಂತ ಒಂದು ನಾಲೆಜ್ ಪಡ್ಕೋಬೇಕು. ಭಾಷಾಂತರ ಮಾಲೆ ಇರ್ತಿತ್ತು. ಭಾಷಾಂತರ ಮಾಲೆ ಒಂದು ಎರಡು ಮೂರು ಎಲ್ಲ ಇತ್ತು ಬೇಸಿಕ್. ಆಮೇಲೆ ಇದದ್ದು ಜಸ್ಟ್ ಹಾಗೆ ಒಂದು ಹೇಳ್ತಾರಲ್ಲ, ಕೌಜಲಗಿ ಸರ್ ಉಪನ್ಯಾಸ ಮಾಡ್ತಾರೆ. ಅವರಷ್ಟು ವ್ಯಾಕರಣದಾಗ ಅಷ್ಟು ಇದಿಲ್ಲ ಮಾಡಿದ್ದು. ಭಾಷೆ ಒಂದು ಹಾಗೆ ಇದ್ದಾರೆ ಮತ್ತು ವ್ಯಾಕರಣ ಹಾಗೆ ಜಸ್ಟ್ ಹೇಳ್ತಾರೆ ಲೈಕ್.
ಡೆವಲಪ್ಮೆಂಟ್ ಟ್ರಸ್ಟ್ ಮತ್ತು ಡಾಕ್ಟರ್ ಶರಣಪ್ಪ ಕೊಟಗಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಡೆಯುತ್ತಿರುವ ಉಪನ್ಯಾಸ ಮಾಲಿಕೆಯ ಇಂದಿನ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಧಾರವಾಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಆತ್ಮೀಯರು, ನ್ಯಾಯವಾದಿಗಳು ಆದ, ಸಾಹಿತಿಗಳು ಆದ ಡಾಕ್ಟರ್ ಲಿಂಗರಾಜ್ ಅಂಗಡಿ ಅವರೇ, ಇನ್ನೊಬ್ಬ ಆತ್ಮೀಯರು, ಹಿರಿಯರು, ಈ ಮಾತನಾಡಿದಂತ ಸಾಹಿತಿಗಳು, ವಿಶ್ರಾಂತ ಕನ್ನಡ ಉಪನ್ಯಾಸಕರು ಆದ ಈ ಭಾಗದಲ್ಲಿಯೇ ಅತ್ಯಂತ ಪ್ರಖ್ಯಾತರು. ಯಾವುದೇ ವಿಷಯವನ್ನು ಮಾತಾಡಬೇಕಾದ್ರೆ ಬಹಳ ಜನ ಬಹಳ ಕಷ್ಟಪಟ್ಟು ಅಭ್ಯಾಸ ಆದ್ರೆ ಸರ್ಗೆ ಸಂದರ್ಭ ಬೇಕಾದ ನಾನು ಅವ್ರ ಜೊತೆ ಒಂದು ಮೂವತ್ತೆರಡು ಮೂವತ್ತೈದು ವರ್ಷದಿಂದ ಸಂಪರ್ಕದಲ್ಲಿದ್ದೀನಿ. ಅವರು ನಿರರ್ಗಳವಾಗಿ ಅಥೆಂಟಿಕ್ ವಾಗಿ ಮಾತಾಡ್ತಂತ ಹಿರಿಯರಾದ professor K S Kaujalagi sir ಅವರೇ, ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೇಯ ಜನಸೇವಾ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದ ವಿ ಜಿ ಪಾಟೀಲ್ ಅವರೇ, ಈರಣ್ಣ ಅಶ್ವಿ ಅವರೇ, ನಮ್ಮ ಕಾಲೇಜಿನ ಪ್ರಾಚಾರ್ಯರು, ನನ್ನ ಆತ್ಮೀಯರು, ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿಯಾದ ಅತ್ಯಂತ ಕ್ರಿಯಾಶೀಲರಾದ ಡಾಕ್ಟರ್ ಮಹಾಂತೇಶ್ ಹಿರೇಮಠ ಅವರೇ, ಇನ್ನೊಬ್ಬ ಅಷ್ಟೇ ಕ್ರಿಯಾಶೀಲರಾದ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ಮಾನ್ಯ ಶ್ರೀ ನವೀನ್ ಕರೇರವರೇ, ನಮ್ಮ ಕಾಲೇಜಿನ B Ed, M Ed, pharmacy, homeopathic medical ಕಾಲೇಜಿನ ಯಾವತ್ತು ಉಪನ್ಯಾಸಕರೇ, ಈ ಸಭೆಯಲ್ಲಿ ಉಪಸ್ಥಿತರಿರುವ ಮಾಧ್ಯಮ ಮಿತ್ರರೇ, ಪ್ರಶಿಕ್ಷಣಾರ್ಥಿಗಳೇ, ವಿದ್ಯಾರ್ಥಿಗಳೇ, ಬಹಳ ದಿನದ ಆಶೆ. ನಾವು ಏನು ಇಪ್ಪತ್ತು ವರ್ಷದಿಂದ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ನನ್ನ ಆತ್ಮೀಯ ಹಿರಿಯರಾದ ಕೌಜಲ್ಗಿಯವರು, ಇನ್ನೊಬ್ಬ ಆತ್ಮೀಯ ಹಿರಿಯರಾದ ಎಲ್ ಆರ್ ಅಂಗಡಿಯವರು ತಮ್ಮ ಅನುಭವದ ಅಮೃತವನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಳ್ಳುತ್ತಾ ಬಂದಿದ್ದಾರೆ. ಅವರಿಗೆ ಮೊದಲಿಗೆ ನಾನು ಕೃತಜ್ಞತೆ ಹೇಳ್ತೇನೆ. ಅವರು ಎಷ್ಟೊಂದು ಸರಳ ಸಜ್ಜನರಾಗಿದ್ದಾರೆ. ನಮ್ಮ ಅಂಗಡಿಯವರು ನಮ್ಮ ಧಾರವಾಡ ಜಿಲ್ಲಾ ಸಾಹಿತ್ಯ ಪರಿಷತ್ತು ಪ್ರತಿ ಚುನಾವಣೆಯೂ ಅವ್ರಿಗೆ ಬಹಳ ಸಂದಿಗ್ಧದಿಂದ ಕೂಡಿರ್ತದೆ. ಅವರ ವಿರುದ್ಧ ಸ್ಪರ್ಧಿಸಿದವರು ಯಾರೂ ಕಡಿಮೆ ಇರಂಗಿಲ್ಲ. ಆದ್ರೂ ಅವರು ಜಯಶೀಲರಾಗ್ತಾರೆ, ಹ್ಯಾಟ್ರಿಕ್ ಹೀರೋ ಅವರು. ಅವ್ರು ಗೆಲ್ತಾರಂದ್ರೆ ಅವರಲ್ಲಿರುವಂತ ಶಕ್ತಿ ಬಹಳ ದೊಡ್ಡದ, ಅವ್ರ ಸೇವಾ ಮನೋಭಾವನೆ ಬಹಳ ದೊಡ್ಡದ. ಎಲ್ಲೇ ಕಡೆಯಲ್ಲಿ ಹೋಗಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ಸೈ ಎನಿಸಿಕೊಂಡು ಬಂದಂತ ಎಲ್ಲರ ಅಂಗಡಿಯವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಮತ್ತೊಮ್ಮೆ ನಮ್ಮ ಶರಣಪ್ಪ ಕೊಟಗಿ ಚಾರಿಟಬಲ್ ಟ್ರಸ್ಟ್ ಮತ್ತು Shri Basaveshwara rural education development trust ವತಿಯಿಂದ ಮತ್ತೊಮ್ಮೆ ಕೃತಜ್ಞತೆಯನ್ನು ಅರ್ಪಿಸಿ, ನಮ್ಮ ಈ ಸಭೆಯನ್ನು ಉದ್ದೇಶಿಸಿ ಕನ್ನಡ ಭಾಷೆ ವ್ಯಾಕರಣದ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದಾರೆ. ನನ್ನ ಆಸೆ, ಸುಮಾರು ಇಪ್ಪತ್ತು ವರ್ಷದ ಹಿಂದೆ ನಾವು ಈ ಪ್ರಾರಂಭಿಸಿದಂತ ಈ ಒಂದು Shri Basaveshwara rural education and development trust ವತಿಯಿಂದ ಸಾಮಾಜಿಕ, ಶೈಕ್ಷಣಿಕ, ಸಾಹಿತ್ಯಾತ್ಮಕ, ಪರಿಸರ ಕೆಲಸವನ್ನು ನಾವು ಮಾಡುತ್ತಾ ಬಂದಿದ್ದೀವಿ. ನಮಗೆ ಒಂದು ಆಸೆ ಏನಂದ್ರೆ, ವಚನ ಸಾಹಿತ್ಯದ ಅಧ್ಯಯನ ಕೇಂದ್ರ ಪ್ರಾರಂಭ ಮಾಡಬೇಕಂತದ. ವಚನ ಮಾಲಿಕೆಯನ್ನು ಕೂಡ ಈ ಹೆಂಗೆ ಇವು ಉಪನ್ಯಾಸ ಮಾಲಿಕೆಯನ್ನು ನಾವು ನಡೆಸಿಕೊಂಡು ಬರ್ತಾ ಇದ್ದೀವಿ, ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಹಾಗೂ ಉಪನ್ಯಾಸಕರ ಅನುಕೂಲಕ್ಕಾಗಿ. ಸಮಾಜದಲ್ಲಿ ನಾವು ಹುಟ್ಟಿದ ಮೇಲೆ ಏನಾದರೂ ಕೊಡುಗೆ ಕೊಡ್ಬೇಕಾಗುತ್ತೆ. ಇವತ್ತು ನಮ್ಗೆ ಬೇರೆ ಒಂದು ದೊಡ್ಡ ಫಂಕ್ಷನ್ನಾಗೂ ಕೂಡ ನನ್ನ ಮುಖ್ಯ ಅತಿಥಿಯಾಗಿ ಕರೆದಿದ್ರು. ಆದ್ರೆ ನನಗೆ ಮೊದಲನೆಯ ಆದ್ಯತೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳ ಭವಿಷ್ಯ. ನಮ್ಮ ಕಾಲೇಜಿನಲ್ಲಿ ಅಭ್ಯಾಸ ಮಾಡಿದಂತ ವಿದ್ಯಾರ್ಥಿಗಳು ಎಲ್ಲರ ಟಾಪ್ ಬಂದಾರಂದ್ರೆ ಮೊದಲೇ ಹೆಮ್ಮೆ ಪಡುವವನು ನಾನು. ನಮ್ಮ ವಿದ್ಯಾರ್ಥಿಗಳು ಚಿನ್ನದ ಪದಕವನ್ನು ಪಡೆದಾಗ ಮೊದಲು ಬಹಳ ಹೆಮ್ಮೆ ಪಟ್ಟು ನಮ್ಮ ಡಾಕ್ಟರ್ ಮಾತೇಶ್ ಅವರಿಗೆ ಫೋನ್ ಹಚ್ಚಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಅಷ್ಟೇ ನಿಮ್ಮ ತಂದೆ ತಾಯಿಯವರು ಕೂಡ ಮಕ್ಕಳು ಒಂದು ಯಾವುದೇ ಉನ್ನತ ಸ್ಥಾನದಲ್ಲಿ ಬಂದಿದ್ದಾಗಲಿ, ಫಲಿತಾಂಶದಲ್ಲಿ ಮುಂದಿದ್ದಾಗ ಅವರೆಲ್ಲರೂ ಹೇಳ್ತಾರೆ, ನನ್ನ ಮಗ ನನ್ನ ಮಗಳು ಇವತ್ತು ಉತ್ತಮ ಅಂಕಗಳನ್ನು ಪಡಿಸಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಆದ್ದರಿಂದ ಏನು ನಮ್ಮ ಕ್ಷೇತ್ರದಲ್ಲಿ ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಪರಿಸರವಾಗಿರ್ಬೋದು, ಆಧ್ಯಾತ್ಮಿಕ ಕೂಡ ಆಗಿರ್ಬೋದು, ಸಾಹಿತ್ಯಾತ್ಮಕವಾಗಿರ್ಬೋದು. ಆದ್ದರಿಂದ ವಿದ್ಯಾರ್ಥಿಗಳು ನೀವು ಹೆಚ್ಚು ಹೆಚ್ಚು ನಮ್ಮ ಕೌಜಲಗಿ ಸರ್ ಎಲ್ಲ ಅಂಗಡಿ ಅಂತವರು ಬಂದು ತಮ್ಮ ಅನುಭವ ನಿಮ್ಮೊಂದಿಗೆ ಹಂಚಿಕೊಳ್ಳೋದಷ್ಟೇ ಅಲ್ಲ, ನೀವು ಅವರು ಹಿಂದೆ ನೀವು ಇರ್ಬೇಕನ್ನೋದನ್ನು ಕೂಡ ಹೇಳ್ಕೊಡ್ತಾರೆ ಅಂತ ಹೇಳಿ ಹೇಳ್ಕೊಟ್ಟಾರ ಅಂತ ನಾನು ಹೇಳ್ತಾ ಇದ್ದೀನಿ. ಆದ್ದರಿಂದ ಆಗಸ್ಟ್ ತಿಂಗಳ ಐದನೇ ತಾರೀಕಿನಿಂದ ಶ್ರಾವಣ ಮಾಸ ಪ್ರಾರಂಭ ಆಗ್ತದಂತ ಕಾಣುತ್ತೆ.
ವಚನ ಮಾಲಿಕೆಯನ್ನು ನಾವು ಪ್ರಾರಂಭ ಮಾಡ್ತೇವೆ. ವಿದ್ಯಾರ್ಥಿಗಳು ಯಾರಿಗೂ ಕಡಿಮೆ ಇಲ್ಲದಂತ ಜ್ಞಾನಿಗಳು ನಮ್ಮಲ್ಲಿದ್ದಾರೆ. ನೀವು ಕೂಡ ಆ ಕಾರ್ಯಕ್ರಮದಲ್ಲಿ ಹೆಚ್ಚು ಹೆಚ್ಚು ಆಸಕ್ತಿ ವಹಿಸಿ ಪಾಲ್ಗೊಳ್ಳಿ. ನಿಮ್ಮ ಈಗ ನಮ್ಮಲ್ಲಿ ವಿದ್ಯಾರ್ಥಿಗಳು ಬಹಳ ಜನ ಬುದ್ಧಿವಂತರದ ಪ್ರತಿಭೆ ಎಂಬುದು ನಿಮ್ಮಲ್ಲಿ ಅಡಗಬಾರದು. ಇಂಥ ಸಭೆ ಸಮಾರಂಭಗಳ ಮೂಲಕ ಹೊರಗೆ ಬರಬೇಕು. ಆ ದಿಶೆಯಲ್ಲಿ ನಿಮ್ಮ ಸಹಕಾರ ಕೂಡ ಇರಲಿ. ಉಪನ್ಯಾಸಕರ ಸಹಕಾರ ನಮ್ಮ ಸಂಸ್ಥೆ ಪ್ರಾರಂಭ ಮಾಡಿದ್ರಿಂದ ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ನಮ್ಮ ಮುಂದಿನ ವಾರ ಕೂಡ ಒಂದು ಉಪನ್ಯಾಸ ಮಾಲಿಕೆ, ಪ್ರತಿ ಶುಕ್ರವಾರ ಅಥವಾ ಶನಿವಾರ ಉಪನ್ಯಾಸ ಮಾಲಿಕೆ ಈ ಒಂದು ಸಂಸ್ಥೆಯಲ್ಲಿ ನಡೀತದೆ. ಆ ವಿಷಯಕ್ಕೆ ಅನುಗುಣವಾಗಿ ನಮ್ಮ ಡಾಕ್ಟರ್ ಮಹಾಂತೇಶ್ ಅವರು, ಡಾಕ್ಟರ್ ನವೀನ್ ಕರೇರ್ ಅವರು ಈಗ ಈ ಒಂದು ಕಾರ್ಯಕ್ರಮದ ಸಂಯೋಜಕರಾಗಿ ಮಾನ್ಯ ಶ್ರೀ ಉಪನ್ಯಾಸಕರಾದ ರಂಗನಾಥ್ ದಾಸರವರನ್ನು ನೇಮಿಸಿದ್ದೇವೆ. ಉಳಿದೆಲ್ಲವರ ಸಹಕಾರದಿಂದ ಮುಂದಿನ ವಿಷಯ ಯಾವುದು ಎಂಬುದನ್ನು ನಿಮ್ಗೆ ಹೇಳ್ತಾರೆ. ಇದರ ಸದುಪಯೋಗ ಸದಾಕಾಲ ಅಲ್ಲಿ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ, ಇದ ಇದರ ಉಪಯೋಗವನ್ನು ತೆಗೆದುಕೊಳ್ಳಿ ಅಂತ ಹೇಳಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಸಂಸ್ಥೆಗೆ ಸದಾಕಾಲ ಈ ಈರುವರ ಸಹಕಾರ ಇರಲಿ ಅಂತ ಹೇಳಿ ನನ್ನ ಮಾತು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶರಣಪ್ಪ ಎಂ ಕೊಟಗಿ ಸರ್ ಅವರಿಗೆ ಧನ್ಯವಾದಗಳು. ಈಗ ನಾವು ಕಾರ್ಯಕ್ರಮದ ಕೊನೆಯ ಘಟ್ಟ ತಲುಪಿದ್ದೇವೆ. ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಕಾರ್ಯಕ್ರಮದ ಆರಂಭ ಎಷ್ಟು ಮುಖ್ಯವೋ ಅಂತ್ಯವೂ ಅಷ್ಟೇ ಮುಖ್ಯ. ಕಾರ್ಯಕ್ರಮಕ್ಕೆ ಸ್ವಾಗತ ಎಷ್ಟು ಮುಖ್ಯವೋ ವಂದನಾರ್ಪಣೆಯೂ ಅಷ್ಟೇ ಮುಖ್ಯ. ಅಂತೆಯೇ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ doctor L R Angadi sir ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮಕ್ಕೆ ಉಪನ್ಯಾಸಕರಾಗಿ ಆಗಮಿಸಿದ ಶ್ರೀ ಕೆ ಎಸ್ ಕೌಜಲಗಿ ಸರ್ ಅವರಿಗೂ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಶರಣಪ್ಪ ಎಂ ಕೊಟಗಿ ಸರ್ ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು.